ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ರಾಮಾಚಾರಿ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಚಾರು ಅಮ್ಮ ಮಾನ್ಯತಾ ಚಾರು ಹತ್ರ ಹೇಳ್ತಾ ಇರ್ತಾಳೆ, ಅವಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಮನೆಯೆಲ್ಲ ಒಂದು ಕಡೆ ನೋಡ್ತಾ ಇರ್ತಾಳೆ. ಏನಮ್ಮ ಮಾಡ್ತಿದ್ಯಾ ಅಂದಾಗ, ಮನೆ ನೋಡ್ತಾ ಇದ್ದೀನಿ ಮಗಳೇ, ಏನು ಗೊತ್ತಾ, ಯಾವ ಥರ ಇದ್ದೆ ಮಗಳೇ ನೀನು, ಅರಮನೇಲಿ ಇದ್ದೆ ಆಯಿತಾ, ನೀನು ಒಳ್ಳೆ ನನ್ನ ಫ್ರೆಂಡ್ಸ್ ಥರ ಇದ್ದೆ, ಅಂಥ ಮನೇಲಿದ್ದವಳು ಇವಾಗ ಇಂಥ ಮನೇಲಿದೆಯಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಚಾರು ಹೇಳ್ತಾಳೆ, ಅಮ್ಮ ಏನು ಗೊತ್ತಮ್ಮ, ನೋಡಮ್ಮ, ನಾವು ಸುಖವಾಗಿರ್ಬೇಕು ಅಂತ ಅಂದರೆ ಅರಮನೆ ಇರೋ ಮನೆಯೇ ಬೇಕು ಅಂತ ಏನಿಲ್ಲಮ್ಮ ಆಯಿತಾ. ಬೇಸಿಗೆಲಿ ತಂಪಾಗಿ ಇಡೋ ಥರ ಹಾಗೆ ಚಳಿಗಾಲದಲ್ಲಿ ಬೆಚ್ಚಗಿಡೋ ಥರ ಸಂಬಂಧಗಳು ಇದ್ದರೆ ಅಷ್ಟೇ ಸಾಕು ಖುಷಿಯಾಗಿರೋಕ್ಕೆ. ಅಂಥ ಸಂಬಂಧಗಳು ಈ ಮನೇಲಿ ತುಂಬ ಇದೆ ಅಮ್ಮ ಅಂತ ಹೇಳ್ತಾ ಇರ್ಬೇಕಾದ್ರೆ, ನೋಡು ಬೇಬಿ, ನಿನಗೆ ಸಣ್ಣದಾಗೆ ಕೋಲ್ಡ್ ಆದರೂ ಸಹ ನಾನು ಬೇಗ ಪ್ರಿಕಾಷನ್ ತಗೋತಿದ್ದೆ, ಇವಾಗ ಸಂಬಂಧಗಳೆಲ್ಲ ಮರ್ತೇ ಬಿಟ್ಟಿದ್ಯಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಚಾರು ಹೇಳ್ತಾಳೆ, ನೋಡಮ್ಮ ನೀನು ಹೇಳ್ತಾ ಇದ್ದೆಲ್ಲ ನಾನು ನೆಗಡಿ ಬಂದರೆ ಯಾವ ಥರ ಪ್ರಿಕಾಷನ್ ತಗೋತಿದ್ದೆ ಅಂತ ಹೇಳ್ತಾ ಇದ್ದೆ, ಆದರೆ ಇಲ್ಲಿ ನೆಗಡಿನೇ ಬರ್ದೋ ರೀತಿ ನನ್ನನ್ನು ನೋಡ್ಕೋತಾ ಇದ್ದಾರಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಮಾನ್ಯತೆ ಹೇಳ್ತಾಳೆ, ನಮ್ಮ ಮನೇಲಿ ನಿನಗೆ ಏನೇನು ಬೇಕು ಏನೇನು ಬೇಡ ಅಂತ ಎಲ್ಲ ನೋಡ್ಕೊಳ್ಳೋಕ್ಕೆ ಕೈಗೊಬ್ಬರು ಕಾಲಿಗೊಬ್ಬರು ಹಾಳು ಇರ್ತಾ ಇದ್ರು ಅಂತ ಅಂದಾಗ, ಹೌದಮ್ಮ, ನಮ್ಮ ಮನೇಲಿ ನನಗೆ ಏನು ಬೇಕು ಏನು ಬೇಡ ಯಾವಾಗ ಬೇಕು ಅಂತ ಎಲ್ಲ ಕೊಡೋಕ್ಕೆ ಕೈಗೊಬ್ಬರು ಕಾಲಿಗೊಬ್ಬರು ಹಾಳಿದ್ರು ಹೌದು, ಆದರೆ ಇಲ್ಲಿ ಮಾತ್ರ ನನಗೇನು ಬೇಕು ಯಾವಾಗ ನಾನು ತಿನ್ನಬೇಕು ಅದನ್ನೆಲ್ಲ ಟೆಸ್ಟ್ ಮಾಡಿ ಕೊಡೋಕ್ಕೆ ನನ್ನವರು ಅಂತ ಇದ್ದಾರೆ ಅಂತ ತುಂಬ ಖುಷಿಯಾಗಿ ಅಮ್ಮನ ಹತ್ರ ಹೇಳ್ಕೊತಾ ಇರ್ತಾರೆ.
ತಳೆ ತಳೆ
ಆಗ ಮಾನ್ಯತಾ ಬೆಡ್ ನೋಡ್ತಾ ಇರ್ತಾಳೆ. ಬೆಡ್ ಮೇಲಿರೋ ಪಿಲ್ಲೋ ನೋಡಿ, ಅಲ್ಲ ಬೇಬಿ, ಈ ಪಿಲ್ಲೋ ಮೇಲೆ ನೀನು ಹೇಗೆ ಮಲಗ್ತೀಯ ಅಂತ ಕೇಳಬೇಕಾದ್ರೆ, ಅಮ್ಮ ನಾನು ಮದುವೆ ಆದಾಗಿಂದಲೂ ಸಹ ನಾನು ಪಿಲ್ಲೋ ಮೇಲೆ ಮಲಗೇ ಇಲ್ಲ, ನಾನು ರಾಮಾಚಾರಿ ಹೆಗ್ಲು ಮೇಲೆ ನಾನು ಮಲಗಿದ್ದೀನಿ, ಅವನ ಕೈ ಮೇಲೆ ನನಗೆ ಮಲ್ಕೊಂಡ್ರೆ ತುಂಬ ಆನಂದ ನನಗೆ ಸಿಗುತ್ತೆ, ಹಾಗೆ ಅವನ ತೋಳಲ್ಲಿ ನಾನು ಮಲ್ಕೊಂಡಾಗ ಅಮ್ಮ ನನಗೆ ಈ ಪ್ರಪಂಚದಲ್ಲಿ ಯಾರೇ ಬಂದರೂ ಸಹ ನನಗೆ ಯಾರೇ ತೊಂದರೆ ಕೊಟ್ಟರು ಸಹ ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅನ್ನೋ ಫೀಲ್ ನನಗೆ ಸಿಗುತ್ತೆ. ಆ ಫೀಲ್ ನನಗೆ ಯಾವುದೋ ಲಕ್ಸುರಿ ಬೆಡ್ಡಲ್ಲಾಗಲಿ ಹಾಗೆ ಪಿಲ್ಲೋ ಆಗಲಿ ಸಿಗಲ್ಲ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ, ಹಾಗಾದರೆ ಅಪ್ಪ ಅಮ್ಮ ಖುಷಿಯಾಗಿ ತಮ್ಮ ಮಕ್ಕಳನ್ನ ಸಾಕದೇ ತಪ್ಪ ಅಂತ ಮಾನ್ಯತೆ ಕೇಳಬೇಕಾದ್ರೆ ಚಾರು ಹೇಳ್ತಾಳೆ, ಹಾಗ್ಯಾಕಮ್ಮ ನೀವು ಅಂತ ಇದ್ದೀರಾ ಆಯ್ತಾ, ಮಗಳು ಗಂಡನ ಮಲ್ಲಿ ಸುಖವಾಗಿದ್ರೆ ಅದಕ್ಕಿಂತ ಸಂತೋಷ ಇನ್ನೇನು ಬೇಕು ಹೇಳಿ ಅಪ್ಪ ಅಮ್ಮಂಗೆ ಅಂತ ಹೇಳ್ತಾ ಇರ್ತಾಳೆ.
ತಳೆ
ನೋಡಮ್ಮ, ಹಾಗಂತ ನಾನು ತವ್ರ ಮನೆ ಮರ್ತಿದ್ದೀನಿ ಅಂತ ಅಲ್ಲ ಆಯ್ತಾ, ನೋಡಿ ಇವಾಗ ನಾನು ತಾಯಿ ಆಗ್ತಿದ್ದೀನಿ ಅಂತ ನನಗೆ ಗೊತ್ತಾದ್ಮೇಲೆ ಮೊದಲು ನೆನಪಾಗಿದೆ ನನಗೆ ನೀನಮ್ಮ, ನಿನ್ನ ಪ್ರೀತಿ ಅಮ್ಮ ಅಂತ ಮಾನ್ಯತನ ಹಗ್ ಮಾಡಿಕೊಂಡು ತಪ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ನೋಡು ಅಮ್ಮ, ನಿನ್ನನ್ನು ನೋಡಬೇಕು ಅಂತ ನಾನು ಒಂದೇ ಒಂದು ಮಾತನ್ನ ರಾಮಾಚಾರಿ ಹತ್ರ ಹೇಳ್ದೆ, ನೋಡು ಅವ್ನು ನಿನ್ನನ್ನು ಕರ್ಕೊಂಡೇ ಬಂದಿದ್ದಾನೆ, ಇವಾಗ ಹೇಳಮ್ಮ ನೀನು ರಾಮಾಚಾರಿ ಪ್ರೀತಿಗೆ ನಾನು ಬೆಲೆ ಕಟ್ಟಕ್ಕಾಗುತ್ತಾ ಅಂತ ಮಾನ್ಯತನ ಕೇಳ್ತಾ ಇರ್ತಾಳೆ.
ತಳೆ
ಯಾಕಮ್ಮ ಈ ಥರ ನೋಡ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲಮ್ಮ, ನನ್ನ ಮಗಳು ನನ್ನನ್ನೇ ಸಹ ಈ ಥರ ಕ್ವಶನ್ ಮಾಡ್ತಾ ಇದ್ದಾಳಲ್ಲ, ನನಗೆ ಬುದ್ಧಿ ಹೇಳ್ತಾ ಇದ್ದಾಳಲ್ಲ, ಅದಕ್ಕೋಸ್ಕರ ನನಗೆ ಆಶ್ಚರ್ಯದಿಂದ ಖುಷಿಯಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ನಾನು ನಿನಗೆ ಬುದ್ಧಿ ಹೇಳ್ತಾ ಇಲ್ಲ ಕಣಮ್ಮ, ನಾನಿಲ್ಲಿ ಖುಷಿಯಾಗಿದ್ದೀನಿ ಅಂತ ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ.
ತಳೆ
ಅವಾಗ ಮಾನ್ಯತೆ ಹೇಳ್ತಾಳೆ, ಇದಕ್ಕಿಂತ ಇನ್ನೇನು ಬೇಕು ಬೇಬಿ, ಒಬ್ಳು ತಾಯಿಗೆ ಇದಕ್ಕಿಂತ ಇನ್ಯಾವ ಖುಷಿ ಸಿಗುತ್ತೆ ಹೇಳು ಅಂದ್ಬಿಟ್ಟು ಗಟ್ಟಿಯಾಗಿ ಚಾರುನ ತಪ್ಕೊಂಡು ಹಗ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ಮನೇಲಿ ಸೀತಾಲಕ್ಷ್ಮಿ ಅವ್ರ ಮಾವ ಹಾಗೆ ರುಕ್ಕು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವಾಗ ಸೀತಾಲಕ್ಷ್ಮಿ ಕೇಳ್ತಾ ಇರ್ತಾಳೆ, ಮಾನ್ಯತೆಗೆ ರಾಮಾಚಾರಿ ಮಾತು ಕೊಟ್ಟಿದ್ದೇನಲ್ಲ ಅದು ಏನಾಗಿರ್ಬೋದು ಅಂತ ಕೇಳ್ತಾ ಇರ್ಬೇಕಾದ್ರೆ ರುಕ್ಕು ಹೇಳ್ತಾಳೆ, ಇನ್ನೇನು ಹೇಳ್ತಾರೆ ಬಿಡು, ಮಾನ್ಯತೆ ಅವ್ರಿಗೆ ಬೇಕಾಗಿರೋದು ಅವಳ ಮಗಳು ಮಾತ್ರ, ಅದಕ್ಕೋಸ್ಕರ ರಾಮಾಚಾರಿ ಹತ್ರ ಹೋಗ್ಬಿಟ್ಟು ನನ್ನ ಮಗಳನ್ನ ನನಗೆ ಬಿಟ್ಕೊಡು ಅಂತ ಕೇಳಿರ್ತಾರೆ, ಅಷ್ಟೇ ಬಿಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಸೀತಾಲಕ್ಷ್ಮಿ ಹೇಳ್ತಾಳೆ, ಅದಕ್ಕೆ ಅವಳು ಒಪ್ಕೋತಾಳ ಅಂತ ಕೇಳಬೇಕಾದ್ರೆ ನಿನಗಿನ್ನೂ ಮಾನ್ಯತೆ ಬಗ್ಗೆ ಗೊತ್ತಿಲ್ಲ ಆಯ್ತಾ, ಅವರು ಖತರ್ನಾಕ್ ಹೆಂಗಸು, ಅವರು ಅವ್ರಿಗೆ ಏನು ಅನ್ಕೊಂಡಿದ್ದಾರೆ ಅದು ಸಾಧಿಸ್ಬೇಕು ಅಂತಂದರೆ ಅವರು ಯಾವ ಲೆವೆಲಿಗೆ ಬೇಕಾದರೂ ಇಳಿತಾರೆ ಅಂತ ಸೀತಾಲಕ್ಷ್ಮಿಗೆ ರುಕ್ಕು ಹೇಳ್ತಾ ಇರ್ತಾಳೆ. ಮತ್ತೆ ರುಕ್ಕು ಹೇಳ್ತಾಳೆ, ಆ ರಾಮಾಚಾರಿ ಅಂತೂ ಗಂಡು ಪುಣ್ಯಕೋಟಿ ಆಯ್ತಾ, ಪ್ರಾಣ ಹೋಗೋ ಸಮಯ ಬಂದರೂ ಸಹ ಮಾತು ಮಾತ್ರ ಅವನು ತಪ್ಪೋದೇ ಇಲ್ಲ ಅಂತ ರುಕ್ಕು ಹೇಳ್ತಾ ಇರ್ಬೇಕಾದ್ರೆ ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಹಾಗಾದ್ರೆ ಮಾನ್ಯತೆ ಹೋಗಿರೋದ್ರಿಂದ ಏನೋ ದೊಡ್ಡ ಸಹ ಪ್ಲಾನ್ ಇರುತ್ತೆ ಅಲ್ವಾ ಅಂತ ಅಂದಾಗ ಈ ಕಡೆ ರುಕ್ಕು ಹೌದು ಖಂಡಿತ ಇದ್ದೇ ಇರುತ್ತೆ, ಆದರೆ ಅದು ಏನು ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮೂರು ಜನ ಸಹ ಥಿಂಕ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಡೋರ್ ಹತ್ರ ಒಬ್ಬ ವ್ಯಕ್ತಿ ಬರ್ತಾನೆ. ಅವಾಗ ಸೀತಾಲಕ್ಷ್ಮಿ ಮಾವ, ಇವನೇ ಯಾರು ಇವನು, ಮೊದಲನೇ ರೋಸ್ ಏನಾರು ಬಂದ, ಅಯ್ಯೋ ಇವನು ರೋಸ್ ಅಲ್ಲ, ಇವನೊಬ್ಬ ಕೆಂಡ ಸಂಪಿಗೆ ಬಂದೇ ಬಿಟ್ನಲ್ಲ, ಏ ಯಾರಯ್ಯ ನೀನು ಅಂತ ಕೇಳ್ತಾ ಇರ್ಬೇಕಾದ್ರೆ ಅದು ಇಲ್ಲೊಬ್ರು ಹೆಂಗ್ಸಿದ್ರಲ್ಲ ಅವ್ರು ಎಲ್ಲಿ ಅಂತ ಅಂದಾಗ ರುಕ್ಕು ಹೇಳ್ತಾಳೆ, ಯಾವ ಹೆಂಗ್ಸು ಇಲ್ಲಿ, ಓ ಮಾನ್ಯತೆ ಅವರ ಅಂದಾಗ ಹ್ಞೂ ಅವರೇ ಆ ಮೇಡಮ್ ಬೇಕಿತ್ತು ಅಂದಾಗ ಯಾಕೆ ಬೇಕು ನಿನಗೆ ಅಂತ ಕೇಳ್ತಾ ಇರ್ತಾಳೆ. ಅವರು ಒಂದು ಬೇರಿನ ಪೌಡ್ರ್ ಥರ ಕೇಳಿದ್ರು, ನಾನು ಅದನ್ನು ಕೊಟ್ಟಿದ್ದೆ, ಅವ್ರಿನ್ನೂ ದುಡ್ಡು ಕೊಟ್ಟಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕರಿತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಸೀತಾಲಕ್ಷ್ಮಿ ಆಶ್ಚರ್ಯವಾಗಿ ಯಾವ ಬೇರಿನ ಪುಡಿ ತರೋಕ್ಕೆ ಅಂತ ನಿನಗೆ ಹೇಳಿದ್ರು ಅಂತ ಕೇಳ್ತಾ ಇರ್ತಾಳೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಮಗು ಸಾಯಿಸೋಕ್ಕೆ ಒಂದು ಯಾವ್ದಾರ ಪುಡಿ ಬೇಕು ಅಂತ ಕೇಳಿದ್ರು, ಅದನ್ನು ನಾನು ತಂದ್ಕೊಟ್ಟೆ ಅಂದಾಗ ಅಲ್ಲಿಗೆ ಸೀತಾಲಕ್ಷ್ಮಿಗೆ ಒಳೊಳಗೆ ಖುಷಿ ಆಗ್ತಿರುತ್ತೆ, ಈ ಕಡೆ ರುಕ್ಕುಗೂ ಸಹ ಖುಷಿ ಆಗ್ತಾ ಇರುತ್ತೆ. ಹೌದಾ, ಹಾಗಾದರೆ ಎಷ್ಟು ರೂಪಾಯಿ ಕೊಡಬೇಕು ಅಂದಾಗ 1000 ರೂಪಾಯಿ ಕೊಡಬೇಕಿತ್ತು ಮೇಡಮ್, ಅವ್ರನ್ನ ಕರೀರಿ, ಫೋನು ಕನೆಕ್ಟ್ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮಾವ ಅಂತ ಹೇಳಿದಾಗ ಸರಿ ಆಯಿತು ಸೀತಾ ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಮಾವ 1000 ರೂಪಾಯಿ ದುಡ್ಡನ್ನ ತೊಗೊಂಡು ಆ ವ್ಯಕ್ತಿ ಕೊಡೋಕ್ಕೆ ಅಂತ ಬರ್ತಾನೆ. ಈಗ ಮಗು ಸಾಯಿಸೋಕ್ಕೆ ಬೇರಿನ ಪುಡಿ ಇದೆಯಲ್ಲ, ಹಾಗೆ ಮಗು ಮಾಡ್ಕೊಳ್ಳೋಕ್ಕೂ ಸಹ ಏನಾದರೂ ಬೇರಿನ ಪುಡಿ ಇಟ್ಟಿದ್ದೀರಾ ಅಂದಾಗ ಅಯ್ಯೋ ಸರ್ ಆಯಿತು ಹೇಳಿ ನಾನು ತಂದ್ಕೊಡ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಿರ್ಬೇಕಾದ್ರೆ ಸರಿ ನಾನು ಮದುವೆ ಆದಮೇಲೆ ಹೇಳ್ತೀನಿ, ನನಗೂ ಸ್ವಲ್ಪ ತಂದ್ಕೊಡಪ್ಪ ಅಂತ ಹೇಳ್ತಾ ಆ ವ್ಯಕ್ತಿನ ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ ರುಕ್ಕುಗೆ, ಹಾಗಾದರೆ ಮಾನ್ಯತೆ ಅವರು ಹೋಗಿದ್ದು ಆ ಚಾರು ಹೊಟ್ಟೆಲಿರೋ ಮಗುನ ಸಾಯ್ಸೋಕ್ಕೆ ಅಂತ ಹೋಗಿದ್ರ ಅಂದಾಗ ರುಕ್ಕು ಹೇಳ್ತಾಳೆ, ನಾನು ಆಗಲೇ ಹೇಳ್ದೆ ತಾನೆ ಏನೋ ಮಾಸ್ಟರ್ ಪ್ಲಾನ್ ಇದೆ ಅಂತವ, ಮಾನ್ಯತೆ ಅವರು ಸುಮ್ಮನೆ ಸಾಮಾನ್ಯ ವ್ಯಕ್ತಿ ಎಲ್ಲ ಆಯ್ತಾ, ಅವರಿಗೆ ಬೇಕಾಗಿರೋ ಕೆಲಸ ಆಗಬೇಕು ಅಂತಂದರೆ ಏನು ಬೇಕಾದರೂ ಮಾಡ್ತಾರೆ, ಈಗೇನಂತೀರ JK ಅವರೇ ಅಂತ ಕೇಳ್ತಾ ಇರ್ಬೇಕಾದ್ರೆ ಅದಕ್ಕೆ GK ಹೇಳ್ತಾ ಇರ್ತಾನೆ, ಅಬ್ಬಬ್ಬಬ್ಬ ಇವರು ಭಯಾನಕ ಭಯಂಕರವಾದ ಮಹಿಳೆ ಅಂತ ನಾನು ಒಪ್ಕೋತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಇವರಿಬ್ಬರು ಒಳೊಳಗೆ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಮನೇಲಿ ಕೂತ್ಕೊಂಡು ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಅಲ್ಲಿಗೆ ಜಾನಕಮ್ಮ ಬಂದ್ಬಿಟ್ಟು, ಅಬ್ಬ ಅಬ್ಬ ನನ್ನ ಸೊಸೆ ಮುಖದಲ್ಲಿ ಎಷ್ಟು ನಗು ಎದ್ದು ಕಾಣ್ತಿದೆ, ಅವ್ರ ಅಮ್ಮ ಬಂದಿರೋದಕ್ಕೆ ಎಷ್ಟು ಖುಷಿಯಾಗಿದ್ದಾಳೆ, ಎಷ್ಟಾರೇ ಆಗಲಿ ಅಮ್ಮ ಅಮ್ಮ ಅಲ್ವಾ, ಅವಳ ಮುಖದಲ್ಲಿ ನೋಡಿದರೆ ಅದು ಗೊತ್ತಾಗ್ತಾ ಇದೆ, ನನಗಂತೂ ತುಂಬ ಖುಷಿ ಆಗ್ತಿದೆ ನನ್ನ ಸೊಸೆ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಮಾಚಾರ್ಯನು ಸಹ ಹೌದು ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಆದರೆ ಮುರಾರಿ ಮಾತ್ರ ಒಳೊಳಗೆ ಬೇಜಾರು ಮಾಡ್ಕೊಂಡು ಒಂದು ಸೈಡು ನಿಂತ್ಕೋತಾನೆ. ಅವಾಗ ಮಾನ್ಯತೆ ಹೇಳ್ತಾಳೆ, ಚೇ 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 ಹಾಗೇನಿಲ್ಲ ಆಯ್ತಾ, ನನ್ನ ಮಗಳ ಮುಖದಲ್ಲಿ ನಗು ನೋಡಿದ್ರೆ ಗೊತ್ತಾಗುತ್ತೆ ನೀವೆಲ್ಲ ಎಷ್ಟು ಚೆನ್ನಾಗಿ ನನ್ನ ಮಗಳನ್ನ ನೋಡ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾಗ್ತಿದೆ. ನನ್ನ ಮಗಳು ಇಷ್ಟಪಟ್ಟವನ್ನ ಮದುವೆ ಆದ್ಲು ಅಂತ ನನಗೆ ತುಂಬ ಕೋಪ ಇತ್ತು, ಆದರೆ ಇಷ್ಟು ಚೆನ್ನಾಗಿದ್ದಾಳಲ್ಲ ಅಷ್ಟೇ ಸಾಕು. ಹಾಗೆ ನಾನು ನಿಮಗೆ ತುಂಬ ತೊಂದರೆ ಕೊಟ್ಟೆ, ಆದರೆ ಈಗಲೂ ಸಹ ನನ್ನ ಮಗಳು ಬಸ್ರಿ ಆಗಿದ್ದಾಳೆ ಅಂತ ನನಗೆ ಗೊತ್ತಾದ ಮೇಲೆ ಬರ್ದಲೇ ಇದ್ದರೆ ನನ್ನ ತಾಯ್ತನಕ್ಕೆ ಅವಮಾನ ಅಂತ ನಾನು ಬಂದೆ.
ಈಗಾದರೂ ಸಹ ನಾನು ಒಳ್ಳೆಯವಳಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಮಾನ್ಯತೆ ಹೇಳ್ತಾ ಇರ್ತಾಳೆ, ನೋಡಿ ನನ್ನ ಬೇಬಿ ತಾಯಿ ಆಗ್ತಿರೋದು ಸಂತೋಷ ಕೇಳಿ ನಿಮಗೆ ಎಷ್ಟು ಖುಷಿಯಾಗಿದೆಯೋ ಅದರ 10% ಖುಷಿ ನನಗಾಗ್ತಿದೆ, ಯಾಕೆಂದರೆ ನಾನು ಅಜ್ಜಿ ಆಗ್ತಾ ಇದ್ದೀನಲ್ವಾ ಅಂತ ಹೇಳಿದಾಗ ರಾಮಾಚಾರಿ, ಚಾರು, ಜಾನಕಮ್ಮ ಎಲ್ಲರೂ ಸಹ ಒಳೊಳಗೆ ನಗಾಡ್ತಾ ಇರ್ತಾರೆ. ಆದರೆ ಮುರಾರಿ ಮಾತ್ರ ಒಳೊಳಗೆ ಕೋಪ ಮಾಡ್ಕೊಂಡು ಮಾನ್ಯತನೇ ನೋಡ್ತಾ ಇರ್ತಾನೆ. ಜಾನಕಮ್ಮ ಹೇಳ್ತಾ ಇರ್ತಾರೆ, ನಿಮ್ಮ ಮಾತು ಕೇಳಿ ನನಗೆ ತುಂಬ ಸಂತೋಷ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಮಾನ್ಯತೆ ಹೇಳ್ತಾಳೆ, ನನ್ನ ಆಸ್ತಿ, ನನ್ನ ಅಡುವು, ನನ್ನ ಆಸ್ತಿ ಪಾಸ್ತಿ ಎಲ್ಲದರಿಂದಲೂ ಸಹ ನನ್ನ ಮಗಳು ಖುಷಿಯಾಗಿರ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇಲ್ಲಿಗೆ ಬಂದಮೇಲೆ ನನಗೆ ಗೊತ್ತಾಗ್ತಿದೆ ನನ್ನ ಆಸ್ತಿಯಿಂದ ಇವಳು ಖುಷಿಯಾಗಿಲ್ಲ, ನಿಮ್ಮೆಲ್ಲರ ಪ್ರೀತಿಯಿಂದ ಅವಳು ಖುಷಿಯಾಗಿದ್ದಾಳೆ ಅಂತ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿದ್ದಾಳೆ ನನ್ನ ಮಗಳು ಅಂತ ಇದರಲ್ಲಿ ನನಗೆ ಗೊತ್ತಾಗ್ತಿದೆ. ಅತ್ತೆಯಾಗಿ ನೀವು ಅಮ್ಮನ ಸ್ಥಾನನ ಅವಳಿಗೆ ತುಂಬಿದ್ದೀರಾ, ಹಾಗೆ ಗಂಡನೂ ಸಹ ಅಷ್ಟೇ ಚೆನ್ನಾಗಿ ನೋಡ್ಕೊತಿದ್ದೇನೆ ಅಂತ ಅನ್ಬೇಕಾದ್ರೆ ರಾಮಾಚಾರಿ, ಅಯ್ಯೋ ಮೇಡಮ್ ಆ ಥರ ಎಲ್ಲ ಹೇಳ್ಬೇಡಿ ಆಯಿತಾ, ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಸಹ ಅಮ್ಮನ ಮರ್ಸೋ ರೀತಿ ಆಗಲ್ಲ, ಅಮ್ಮನ ಪ್ರೀತಿ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ನೋಡಿ ಮೇಡಮ್, ಎತ್ತು ತಾಯಿ ಪ್ರೀತಿನ ಯಾರು ಸಹ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ರಾಮಾಚಾರಿ, ನಾನು ನಿನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟೆ, ದಯವಿಟ್ಟು ಅದನ್ನೆಲ್ಲ ಕ್ಷಮಿಸ್ಬಿಟ್ಟು ನನ್ನ ಬೇಬಿನ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೈ ಮುಗಿತಿರ್ಬೇಕಾದ್ರೆ, ಏನು ಮೇಡಮ್ ಈ ಥರ ಮಾತಾಡ್ತಿದ್ದೀರಾ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ.
ಇರ್ತಾನೆ.
ನೋಡಿ ಮೇಡಮ್, ನಿಮ್ಮ ಜಾಗದಲ್ಲಿ ಯಾರೇ ಇದ್ರೂ ಸಹ ಇದೇ ರೀತಿ ಮಾಡ್ತಾ ಇದ್ರು ಆಯಿತಾ, ನಿಮ್ದೇನು ತಪ್ಪಿಲ್ಲ, ನಾವೇನು ಸಹ ನಿನ್ನ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಆಯಿತಾ, ಬಿಟ್ಟಾಕಿ ಆ ವಿಷಯ ಅಂತ ಹೇಳ್ಬೇಕಾದ್ರೆ ನಿಂದು ದೊಡ್ಡ ಮನಸ್ಸು Ramachari, thank you so much ಅಂದಾಗ, ಇರಲಿ ಬಿಡಮ್ಮ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೋ ಈಗಲೂ ಸಹ ನೀನು ಮೇಡಮ್ ಅಂತ ಕರಿತಿದೀಯಲ್ಲಪ್ಪ, ನನ್ನನ್ನು ಬಾಯಿ ತುಂಬ ಅತ್ತೆ ಅಂತ ಕರಿ ಅಂದಾಗ ಹಾಗೆ ಆಶ್ಚರ್ಯದಿಂದ ಚಾರು ಅಮ್ಮನ ನೋಡ್ತಾ ಇರ್ತಾಳೆ. ಈ ಕಡೆ ಜಾನಕಮ್ಮನೂ ಸಹ ಆಯಿತು ಅತ್ತೆ ಅಂತ ಕರಿ ಅಂತ ಹೇಳ್ತಾ ಇರ್ತಾರೆ. ನೋಡು ಬೇಬಿ, ನೀನು ಪ್ರೆಗ್ನೆಂಟ್ ಅಂತ ವಿಷಯ ಗೊತ್ತಾಗಿ ನನಗೆ ಏನು ತರಬೇಕು ಏನು ತರಬಾರ್ದು ಅಂತ ಗೊತ್ತಾಗ್ದಲೇ ನಾನು ಏನೂ ತರಲಿಲ್ಲ. ಆದರೆ ನಮ್ಮ ಅತ್ತೆ ಮಾಡಿರೋ ಬೇರಿನ ಪುಡಿ ತಂದಿದ್ದೀನಿ, ಇದನ್ನು ನಿನ್ನ ಹಾಲಿಗೆ ಹಾಕಿ ಕುಡಿದ್ರೆ ನಿನ್ನ ಥರನೇ ಗುಂಡು ಗುಂಡಾಗಿ ಮಗು ಚೆನ್ನಾಗಿ ಆರೋಗ್ಯವಾಗಿ ಬೆಳೆಯುತ್ತೆ ಅಂತ ನೋಡಿ ಅಮ್ಮ, ನಿಮ್ಮ ಸೊಸೆಗೆ ಮರಿದೇನೆ ಇದನ್ನು ಡೈಲಿ ಒಂದೊಂದು ಸ್ಪೂನ್ ಹಾಕಿ ಕುಡಿಸಿ ಅಂದಾಗ, ನನ್ನ ಸೊಸೆ ಮರೆತರು ನಾನಂತೂ ಮರೆಯಲ್ಲ, ನಿಮ್ಮ ಆಸೆ ಪ್ರಕಾರ ನಾನು ಕುಡಿಸ್ತೀನಿ ಅಂತ ಜಾನಕಮ್ಮ ಆ ಪುಡಿನ ಇಸ್ಕೋತಾಳೆ.
ಹೇಳ್ತಾ ಇರ್ತಾಳೆ.
ಆವಾಗ ನೋಡಿ ಮತ್ತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ರಾಮಾಚಾರಿ, ನೀನು ಅಷ್ಟೇ ನನ್ನ ಅಮ್ಮನಾಗಿ ಕೇಳ್ತಾ ಇದ್ದೀನಿ, ತಾಯಿ ಸಂಕಟನ ಅರ್ಥ ಮಾಡ್ಕೊ, ನನ್ನ ಬೇಬಿನ ಚೆನ್ನಾಗಿ ನೋಡ್ಕೊ ಆಯ್ತಾ ಅಂದಾಗ ಸರಿ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಸರಿ ಬೇಬಿ ನಾನು ಬರ್ತೀನಿ ಆಯಿತಾ, ಟೇಕ್ ಕೇರ್ ಆಯಿತಾ, ನಿನ್ನ ಮಗುನೂ ಅಷ್ಟೇ ಚೆನ್ನಾಗಿ ನೋಡ್ಕೊ ಅಂದ್ಬಿಟ್ಟು ಚಾರು ಹೊಟ್ಟೆ ಮೇಲೆ ಕೈ ಇಟ್ಬಿಟ್ಟು, ಬೇಬಿ ನಿನಗೆ ಇವತ್ತೇ ಆಯಸ್ಸು ಲಾಸ್ಟ್ ಆಯ್ತಾ, ಇನ್ನು ಒಂದೇ ದಿನ ಇರೋದು ಅಂತ ಮನಸ್ಸಲ್ಲಿ ಅಂದ್ಕೊಬಿಟ್ಟು ಬರ್ತೀನಿ ಅಂತ ಹೇಳ್ಬೇಕಾದ್ರೆ ರಾಮಾಚಾರಿ ನಾನು ಬಿಟ್ಟು ಬರ್ತೀನಿ ಮೇಡಮ್ ಅಂತ ಕರ್ಕೊಂಡು ಮಾನ್ಯತನ ಹೋಗ್ತಾನೆ. ಈ ಕಡೆ ಚಾರು ಮಾತ್ರ ತುಂಬ ಖುಷಿಯಾಗಿರ್ತಾಳೆ. ಆದರೆ ಮುರಾರಿಗೆ ಮಾತ್ರ ಒಳೊಳಗೆ ಏನೋ ಡೌಟು ಕಾಡ್ತಾ ಇರುತ್ತೆ. ಈ ಕಡೆ ಸೀತಾಲಕ್ಷ್ಮಿ ಮನೇಲಿ ಸೀತಾಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಮಾನ್ಯತ ಕಡೆಯವರಿಂದ ಇನ್ನೂ ಫೋನೇ ಬಂದಿಲ್ವಲ್ಲ ಅಂತ ಇರಬೇಕಾದ್ರೆ ರುಕ್ಕು ಹೇಳ್ತಾಳೆ, ಇರು ಕೆಲಸ ಆದಮೇಲೆ ಅವರೇ ಕಾಲ್ ಮಾಡ್ತಾರೆ, ಟೆನ್ಷನ್ ಬೇಡ ಅನ್ಬೇಕಾದ್ರೆ ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಿರುತ್ತೆ. GK ಹೇಳ್ತಿರ್ತಾನೆ, ಅವರೇ ಅವರೇ ಮಾಡಿರೋದು ರಿಸೀವ್ ಮಾಡು ಅಂದಾಗ ಅಷ್ಟೊತ್ತಿಗೆ ಅವರಮ್ಮ ಕಾಲ್ ಮಾಡ್ತಾ ಇರ್ತಾಳೆ. ಆವಾಗ ಅಮ್ಮ ಅಂತ ಸೀತಾಲಕ್ಷ್ಮಿ ಹೇಳ್ಬೇಕಾದ್ರೆ ಸರಿ ಒಂದು ನಿಮಿಷ ಸುಮ್ಮನಿರಿ ನಾನು ಮಾತಾಡ್ತೀನಿ ಅಂದ್ಬಿಟ್ಟು ಹಲೋ ಅಮ್ಮ ಹೇಳಿ ಅಂತ ಅನ್ಬೇಕಾದ್ರೆ ಆ ಕಡೆಯಿಂದ ಅವ್ರ ತಾಯಿ ಹೇಳ್ತಾ ಇರ್ತಾಳೆ, ಏನು ಮಾಡ್ತಿದ್ದೀಯ ಸೀತಾ ಅಂದಾಗ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂದಾಗ ಅವ್ರ ಅಮ್ಮಂಗೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ GK ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ, ಏನು ನೀನು ದೇವಸ್ಥಾನಕ್ಕೆ ಬಂದಿದ್ದೀಯಾ ಅಂದಾಗ ಹ್ಞೂ ಅಮ್ಮ ಬದಲಾಗಿದ್ದೀನಿ ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂತ ಅನ್ಬೇಕಾದ್ರೆ GK ಗಂಟೆ ಎಲ್ಲ ಅಲ್ಲಾಡಿಸ್ಬಿಟ್ಟು ಸ್ತೋತ್ರ ಹೇಳ್ತಿರ್ಬೇಕಾದ್ರೆ ಹ್ಞೂ ಸರಿ ಸರಿ ನನಗೆ ತುಂಬ ಖುಷಿ ಆಗ್ತಿದೆ ಅಮ್ಮ ನೀನು ಬದಲಾಗಿರೋದು ನೋಡಿ ಅಂದಾಗ ಏನು ಮಾಡೋದಮ್ಮ, ಸಮಯ ಸಂದರ್ಭಕ್ಕೆ ತಕ್ಕಂತೆ ನಾವು ಬದಲಾಗಬೇಕಲ್ವ, ನಾನಿವಾಗ ಬದಲಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಮ್ಮ, ಇಷ್ಟು ದಿನ ನಾನು ನನ್ನೊಬ್ಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೆ, ಹಾಗೆ ಬೇರೆಯವ್ರಿಗೆ ತೊಂದರೆನೂ ಕೊಡ್ತಿದ್ದೆ. ಆದರೆ ಇನ್ಮೇಲೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಾನು ದೇವಸ್ಥಾನಕ್ಕೆ ಬೇಡಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ.
ನೋಡಮ್ಮ
ಯಾವುದಾದ್ರೂ ಕಾರ್ಯ ಮಾಡಬೇಕು ಅಂದರೆ ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ನಾನು ಹೋಗಿದ್ದೀನಿ ಅಂತ ಅನ್ಬೇಕಾದ್ರೆ ನನ್ನ ಮಗಳು ಸೀತಾ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗ್ತಿದೆ. ನಾನಿವಾಗ ಮನೆಗೆ ಬರ್ತಾ ಇದ್ದೀನಿ ಅಮ್ಮ, ನೀನು ಯಾವ ದೇವಸ್ಥಾನ ಹತ್ರ ಇದೆಯಾ ಅಂತ ಹೇಳು, ನಾನೇ ಪಿಕಪ್ ಮಾಡ್ತೀನಿ ಅಂದಾಗ, ಬೇಡ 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 ಅಮ್ಮ, ನಾನು ಕಾರ್ ತಂದಿದ್ದೀನಿ, ಇಲ್ಲೇ ಕೂತ್ಕೋತೀನಿ, ಸ್ವಲ್ಪ ಸಮಾಧಾನಕ್ಕೆ ಯೋಚನೆ ಮಾಡ್ತೀನಿ, ನಾನು ತುಂಬ ತಪ್ಪು ಮಾಡಿದ್ದೀನಲ್ಲ, ಅದಕ್ಕೆ ಪಶ್ಚಾತ್ತಾಪ ಮಾಡಿಕೊಂಡು ನಾನು ಆಮೇಲೆ ಬರ್ತೀನಿ ಅಂತ ಸೀತಾ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವರಮ್ಮ ಹೇಳ್ತಾ ಇರ್ತಾಳೆ, ನೀನು ಇಷ್ಟು ಬದಲಾಗ್ತೀಯ ಅಂತ ನನಗೆ ಗೊತ್ತಿರಲಿಲ್ಲಮ್ಮ, ಆದಷ್ಟು ಬೇಗ ಬದಲಾಗಿದೆ, ನನಗೆ ತುಂಬ ಖುಷಿ ಆಗ್ತಿದೆ ಅಂದಾಗ ಸರಿ ಅಮ್ಮ ಅಂತ ಫೋನ್ ಕಟ್ ಮಾಡ್ತಾಳೆ. ಅವಾಗ ನೋಡು ಮಾವ, ಅಮ್ಮ ನನ್ನ ಬದಲಾಗಿದೆಯಾ ಅಂತ ಅಂದ್ಕೊಂಡಿದ್ದಾರೆ ಅಂದಾಗ, ಅಮ್ಮ ಅಂದ್ಕೊಂಡಾರೆ ಬಟ್ ನಾನು ಅಂದ್ಕೊಂಡಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ GKಗೆ ಹೌದು ಮಾವ, ನೀನು ನಂಬಲ್ಲ ಬಿಡು, ಆದರೆ ನಾನು ಬದಲಾಗಿದ್ದೀನಿ ಅಂತ ಅಪ್ಪ ಅಮ್ಮ ನಂಬಿದ್ದಾರೆ, ಹಾಗೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಅವರಿಗೆ ಅನುಮಾನ ಬರಬಾರ್ದು ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ನೋಡು ಸೀತಾಲಕ್ಷ್ಮಿ, ನಾರದ ಅಂದರೆ ನಾನೇ ನಾರಾಯಣ, ನಾನೇ ನಿನ್ನ ಪಕ್ಕದಲ್ಲಿರ್ಬೇಕಾದ್ರೆ ಅಲ್ಲೋಗಿ ಯಾರನ್ನ ಈ ಚಾಡಿ ಹೇಳ್ತಾರೆ ಹೇಳು, ಯಾರು ಹೇಳಲ್ಲ ಆಯ್ತಾ, ನಾನು ಇರಬೇಕಾದ್ರೆ ನೀನು ಸೇಫ್ ಸೈಡ್ ಆಯ್ತಾ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ರಾಮಾಚಾರಿ ಮಾನ್ಯತನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ತುಂಬ thanks madam ಅಂತ ಹೇಳ್ತಾನೆ. ಯಾಕೆ ರಾಮಾಚಾರಿ ಅಂತ ಅಂದಾಗ, ನಾನೊಂದು ಮಾತು ಕರೆದ ತಕ್ಷಣ ನೀವು ಬಂದ್ರಲ್ಲ, ನಿಮ್ಮ ಮಗಳು ಮುಖದಲ್ಲಿ ಸಂತೋಷ ನೋಡಿ ನನಗೆ ತುಂಬ ಖುಷಿ ಆಯಿತು ಅನ್ಬೇಕಾದ್ರೆ, ಇದೆಲ್ಲ ನನ್ನ ಕರ್ತವ್ಯ ಆಯಿತಾ, ಅದರಲ್ಲೂ ನೀನು ಕರೆದಲ್ಲ ಅದಕ್ಕೆ ಬಂದೆ, ಒಂದು ವೇಳೆ ನೀನೇನಾದ್ರು ಕರಲಿಲ್ಲ ಅಂದರೆ ನನಗೆ ಬರೋಕ್ಕಾಗ್ತಿರ್ಲಿಲ್ಲ, ಇಲ್ಲಾಂದರೆ ನಿನ್ನ ಮಗುನ ಹೊಟ್ಟೆಲಿರೋ ಮಗುನ ಸಾಯ್ಸೋಕ್ಕಾಗ್ತಿರ್ಲಿಲ್ಲ, ನನಗೆ ತುಂಬ ಅನುಕೂಲ ಆಯಿತು ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಸರಿ ಮೇಡಮ್, ಯಾವಾಗವಾಗ ನೋಡಿ ಮೇಡಮ್ ಆಯಿತಾ, ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಅನ್ನೋಕ್ಕಿಂತಲೂ ಸಹ ನಿಮ್ಮ ಮಗಳು ಬಸರಿ ಆಗಿದ್ದಾಳೆ ಅಂತ ಅನ್ನೋದಕ್ಕೆ ತುಂಬ ಖುಷಿ ಆಗ್ತಾ ಇರುತ್ತೆ ಆಯಿತಾ, ಅದಕ್ಕೋಸ್ಕರ ನೀವು ಯಾವಾಗಲೂ ಬನ್ನಿ, ಅವಾಗವಾಗ ಕಾಲ್ ಮಾಡಿ, ಅವಳಿಗೂ ಖುಷಿ ಆಗುತ್ತೆ ಅನ್ಬೇಕಾದ್ರೆ ಅದೆಲ್ಲ ನನ್ನ ಕರ್ತವ್ಯ ರಾಮಾಚಾರಿ, ನೀನು ಅದೆಲ್ಲ ಹೇಳ್ಬೇಡ ಆಯಿತಾ, ನಾನು ಮಾಡ್ತೀನಿ ಅಂತ ಮಾನ್ಯತೆ ಹೇಳ್ಬೇಕಾದ್ರೆ ಸರಿ ಅತ್ತೆ ಅಂದ್ಬಿಟ್ಟು ಕೈ ಮುಗಿದು ಈ ಕಡೆ ರಾಮಾಚಾರಿ ಬರ್ತಾ ಇರ್ತಾನೆ. ಮತ್ತೆ ರಾಮಾಚಾರಿ ವಾಪಸ್ ಬಂದ್ಬಿಟ್ಟು, ಅಲ್ಲ ಮೇಡಮ್, ನೀವು ನನ್ನ ಮನೆಗೆ ಬಂದರೆ ಏನು ನನ್ನ ಮಾತು ಕೇಳಬೇಕು ಅಂದ್ರಲ್ಲ ಅದೇನು ಅಂತ ಅಂದಾಗ, ಸಮಯ ಸಂದರ್ಭ ಬರಲಿ ಅವಾಗ ಹೇಳ್ತೀನಿ, ಸದ್ಯಕ್ಕೆ ನನ್ನ ಬೇಬಿ ಮತ್ತು ನನ್ನ ಬೇಬಿ ಹೊಟ್ಟೆಲಿರೋ ಮಗುನ ಚೆನ್ನಾಗಿ ನೋಡ್ಕೊ, ನನಗೆ ನನ್ನ ಬೇಬಿದೇ ಸಂತೋಷ ಇಂಪಾರ್ಟೆಂಟ್ ಅಂತ ಹೇಳಿದಾಗ ಸರಿ ಆಯ್ತೆ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂದ್ಬಿಟ್ಟು ರಾಮಾಚಾರಿ ಈ ಕಡೆ ರಾಮಾಚಾರಿ ಹೋದ್ಮೇಲೆ ಮಾನ್ಯತೆ ಅನ್ಕೋತಾ ಇರ್ತಾಳೆ, ಮನ್ಸಲ್ಲಿ ಏನೋ ಒಂದು ಪ್ಲ್ಯಾನ್ ಇಟ್ಕೊಂಡು ನಿನ್ನ ಹತ್ರ ಮಾತು ತೊಗೊಂಡೆ, ಆದರೆ ಈಸಿಯಾಗಿ ಯಾವುದೇ ಕಷ್ಟ ಆಗ್ದಲೇ ನಿನ್ನ ಹೆಂಡ್ತಿ ಹೊಟ್ಟೆಲಿರೋ ಮಗುನ ನಾನು ಚೂಟ್ ಹಾಕ್ತಿದ್ದೀನಿ, ಅದೇ ನನಗೆ ಕೆಲಸ ಅಂತ ಹೇಳ್ತಾ ಇರ್ತಾಳೆ.
ಹೊರಡ್ತಾನೆ. ಇನ್ನೊಂದು
ಕಡೆ ಮನೇಲಿ ಚಾರು ಬೆಡ್ಶೀಟ್ನ ಮಡ್ತಾ ಇರ್ತಾಳೆ. ರಾಮಾಚಾರಿ ಓಡ್ ಬಂದ್ಬಿಟ್ಟು, ಬೇಡ ಬೇಡ ಮೇಡಮ್, ನೀವು ಭಾರ ಎತ್ತಬೇಡಿ ಆಯಿತಾ, ನಾನು ಮಡ್ತೀನಿ, ಇದು ಧೂಳಿದೆ, ಆ ಕಡೆ ತಿರುಗಿ ಅಂತ ಬೆಡ್ಶೀಟು ಮಡ್ತಾ ಇರಬೇಕಾದ್ರೆ ಹೋಗಿ ಹಗ್ ಮಾಡ್ಕೋತಾಳೆ. ತುಂಬ thanks Ramachari, ನಮ್ಮ ಅಮ್ಮನ ಕರ್ಕೊಬಂದೆ, ನಾನು ಒಂದು ಮಾತು ಕೇಳಿದ್ದಕ್ಕೆ ನೀನು ಕರ್ಕೊಬಂದು ನನ್ನ ಕಣ್ಮುಂದೆ ನಿಲ್ಲಿಸ್ದಲ್ಲ, ತುಂಬ thanks ಅನ್ಬೇಕಾದ್ರೆ, ಬಿಡಿ ಮೇಡಮ್, ಹೆಂಡ್ತಿನ ಬೈಕೇನೆ ಈಡೇರಿಸೋದು ಗಂಡನ ಕರ್ತವ್ಯ ಅನ್ಬೇಕಾದ್ರೆ ಅದು ಅಂಗಡೀಲಿ ಸಿಗೋ ಮಾವಿನ ಹಣ್ಣೆಲ್ಲ ಆಯಿತಾ, ನನ್ನ ಅಪ್ಪ ಅಮ್ಮ ಬೇಡ ಅಂತ ಬಿಟ್ಟು ಬಂದಿದ್ದೆ, ಅವ್ರನ್ನ ಕರ್ಕೊಬಂದೆಲ್ಲ ಅದಕ್ಕೋಸ್ಕರ ಅನ್ಬೇಕಾದ್ರೆ, ಮೇಡಮ್ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ ಆಯಿತಾ, ನಿಮ್ಮ ಆಸೆ ತೀರ್ತಲ್ಲ ಅಷ್ಟೇ ಸಾಕು ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಅಮ್ಮನ್ನ ಅಷ್ಟು ರಿಸ್ಕ್ ತೊಗೊಂಡು ಅಮ್ಮನ ಒಪ್ಸಿ ಕರ್ಕೊಬಂದೆಲ್ಲ, thank you thank you thank you so much ಅನ್ಬೇಕಾದ್ರೆ, ಇಷ್ಟು thanks ಹೇಳ್ಬೇಡಿ ಮೇಡಮ್, ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂದಾಗ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಜಾನಕಮ್ಮ ಬಂದು ಹಾಲು ಕೊಡೋಕೆ ಬರ್ತಾಳೆ. ಅತ್ತೆ ಬೇಡ ಅತ್ತೆ, ಈಗಷ್ಟೇ ಊಟ ಮಾಡಿದ್ದೀನಿ ಇದ್ದಾಗ ಬೆಳಗರವ್ರಿಗೂ ಹಾಗೆ ಮಲ್ಕೋತೀಯ, ಒಂದು ಲೋಟ ಹಾಲು ಕುಡಿಯಮ್ಮ ಅಂದಾಗ, ಹೌದು ಮೇಡಮ್ ಹಾಲು ಕುಡಿಬೇಕು, ಇದರಲ್ಲಿ ಕ್ಯಾಲ್ಶಿಯಂ ಎಲ್ಲ ಇರುತ್ತೆ, ನಿಮಗೂ ಬೇಕು ಮಗುಗೂ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಪ್ಪ ಕುಡಿತೀನಿ ಅಂತ ಚಾರು ಕುಡಿಯೋಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಜಾನಕಮ್ಮ, ಕುಡಿಬೇಡ ಚಾರು ಅಂತ ಹೇಳ್ತಾಳೆ. ಯಾಕತ್ತೆ ಅಂದಾಗ ನಿಮ್ಮಮ್ಮ ತಂದಿದ್ರಲ್ಲ ಆ ಪುಡಿ ತಗೊಂಬಂದು ಕೊಡ್ತೀನಿ ಇರಮ್ಮ ಅಂತ ಹೇಳ್ಬಿಟ್ಟು ಪುಡಿ ತರಕ್ಕೆ ಹೋಗ್ತಾಳೆ. ಹಾಗೆ ಹಾಲು ಇಟ್ಕೊಂಡು ಚಾರು ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.